ಮತ್ತು ಅಲ್ಲಿಂದ ಇಲ್ಲಿವರೆಗೂ ನಮಗೆ ಯಾವ ಮೂಲಭೂತ ಸೌಕರ್ಯಗಳನ್ನು ಇಲ್ಲ, ಯಾರೂ ದೊರಕಿಸಲಿಲ್ಲ ಸರ್. ನಮಗೆ ಯಾವುದು ಏನೂ ಇಲ್ಲ. ಮತ್ತು ಇಲ್ಲಿ ನಮಗೆ ನಮ್ಮ ಪಕ್ಕದಲ್ಲಿ ಒಂದು ಗಟರ್ ಕೂಡ ಇದೆ ಸರ್. ಆ ಗಟರು 2-3 ತಿಂಗಳಿಗೆ ಒಮ್ಮೆ ಬಳ್ಕೊತ ಇರ್ತಾರೆ. ಅಲ್ಲಿ ತನಕ ಸರಿ ಇಲ್ಲಿ ಬರೋ ಹೋಗೋ ಜನಕ್ಕೆ ಪಕ್ಕದಲ್ಲಿ ಗುಡಿ ಇದೆ, ಆ ಗುಡಿ ಭಕ್ತಾದಿಗಳು ಚೀತು ಅನ್ಕೊಂತ ಹೋಗ್ತಾರೆ ಸರ್. ನಾವೇ ಆ ಗಲೀಜು ಮಾಡು ಹಾಗೆ ಅನ್ನಿಸ್ಕೊಂತ ಹೋಗ್ತಾ ಇದ್ದಾರೆ. ಆ ಕಾರಣಕ್ಕೆ ಅದನ್ನು ಬಳೀರಿ, ಸ್ವಚ್ಛತಾ ಮಾಡಿರಿ ಅಂತ ನಾವು ಸಾಕಷ್ಟು ಮನವಿಗಳನ್ನು ಕೊಟ್ಟಿದ್ದೀವಿ ಸರ್. ಆದರೆ ನಮ್ಗೆ ಯಾರು ಏನು ದಾದ ಮಾಡಲಿಲ್ಲ ಸರ್. ಕೊನೆಗೆ ಈಗ ಇವತ್ತು ತುಂಬ ಗಲೀಜಾಗ್ಬಿಡ್ತು ಸರ್. ಆ ಗಲೀಜನ್ನು ತೆಗೀರಿ ಅಂತ 4 ದಿವಸದಿಂದ ನಾನು ಹೇಳ್ತಾ ಇದ್ದೀನಿ ಅವರಿಗೆ. ನಮ್ಮ ಹುಡುಗರು ಕೂಡ ಡೆಂಗು ಜ್ವರ ಬಂದಿದೆ, ಅಡ್ಮಿಟ್ ಆಗಿದ್ದಾರೆ ಅಂತೂ ವಿನಂತಿ ಮಾಡಿದೆ ಸರ್. ಆದರೂ ಅವರು ಯಾರು ದಾದ್ ಮಾಡಲಿಲ್ಲ. ಅದಕ್ಕಾಗಿ ನಾವು ಸ್ವತಃ ಆ ಮುನ್ಸಿಪಾಲ್ಟಿ ಕೆಲಸವನ್ನು ನಾವೇ ಸ್ವತಃ ಬಳದೀವಿ ಸರ್, ನಾವೇ ಮಾಡಿದ್ದೀವಿ. ಯಾಕಂತಂದರೆ ಗುಡಿಗೂ ಭಾಳ ಗಲೀಜು ಆಗ್ಲಿಕ್ಕತ್ತದ ಸರ್. ನಮ್ಗೆ ಆ ವೀರಭದ್ರ ದೇವಸ್ಥಾನಕ್ಕೆ ಭಾಳ ಗಲೀಜಾಗ್ತದೆ ಸರ್.
ಎಷ್ಟು ತಿಂಗಳಿಂದ ಆಯ್ತು? ಎಷ್ಟು ತಿಂಗಳಿಂದ ಆಯ್ತು ರೀ ಅದು?
ಇದು ಸರ್ ಮೊದಲಿಂದಲೇ ಸರ್ ಶುರು ಇದು.
जनवरी में पेंडिंग
ಅವ್ರು 3 ತಿಂಗಳಿಗೆ ಒಮ್ಮೆ ತೆಗಿತಾರೆ ಸರ್ ಅದು. ಮತ್ತು ಮೇಲಾಗಿ ಇವರು ನಾವು ಅದನ್ನು ಹೇಳಿ ಹೇಳಿ ಸಾಕಾಯಿತು. ಆ ಗುಡಿಗರ ಸ್ವಚ್ಛತಾ ಇಡ್ರಿ ಸರ್, ನಮ್ಗೆ ಸಾಯ್ಬಲ್ಯಕ್ಕೆ ನಾವು ಆ ಗುಡಿಗರ ಸ್ವಚ್ಛತಾ ಇಡಲಿ, ಅದು ಕೂಡ ಏನು ಮಾಡಬಾರ್ದು. ಮುದ್ದಾಮ್ ನಾವು ಗಲೀಜು ಅದೀವಿ ಅಂತ ಎತ್ತು ತೋರಿಸ್ತಾರೆ ಸರ್ ಅವರು. ನಾವು ಬಡ ಜನ ಏನು ಮಾಡೋಕ್ಕಾಗ್ತದೆ ಸರ್? ಆಫೀಸರ್ಸ್ಗೆ ನಮ್ಗೆ ಏನು ಮಾಡೋಕ್ಕಾಗ್ತದೆ ಹೇಳಿ? ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀವಿ. 60 ವರ್ಷ ಆಯಿತು ಸರ್, ನಮ್ಗೆ ಹೀಗೆ ಬಂದು ಬಿಟ್ಟಿವಿ. ಎಲ್ಲಿ ತನಕ ಸರ್? ನಮ್ಮ ಅಂಥ ಬಡಬಗ್ಗರಿಗೆ ಯಾರು ಕಳಕಳಿ ಮಾಡುವ ಹೊರತು ಯಾರೂ ಇಲ್ವಾ? ಅದಕ್ಕಾಗಿ ದಯಮಾಡಿ ಏನಾರು ಮಾಡಿ ನಮ್ಗೆ ಅದನ್ನು ಸ್ವಚ್ಛತಾ ಇಟ್ಕೊಂಡು, ನಮ್ಗೆ ಕೂಳು ಕೇಳ್ತಾ ಇಲ್ಲ ಸರ್. ನಾವು ತಿನ್ನಲಿಕ್ಕೆ ನಮ್ಗೆ ನೀರು ಕೊಡನ್ರಿ, ನಾವು ಅದನ್ನು ದುಡ್ಡು ಕಟ್ತೀವಿ. ನಮ್ಮ ಒಟ್ಟಾರ್ಗೆ ಒಂದು 4 ನಳ ಕೊಡನ್ರಿ, ಏನೂ ಕೊಡ್ತಾ ಇಲ್ಲ.
शौचालय
ಶೌಚಾಲಯ.
ಶೌಚಾಲಯ ಇಲ್ಲ ಸರ್, ನಮಗೆ ಟಾಯ್ಲೆಟ್ ಇಲ್ಲ. ಬೆಳಗಿನ ಜಾವ ರಸ್ತೆಗೆ ಕೂಡ್ತಾರೆ ಸರ್, ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಕೂಡಿ ಅಲ್ಲಿ ಗಟರ ದಂಡಿಗೆ ಕೂಡ್ತಾರೆ, ಚೀತು ಅಂತಾರೆ ಮಂದಿ.
बीच में देखा चार
ಏನು ಮಾಡೋಣ ಸರ್? ಅನುಮಾನ ನಾವು ಎಲ್ಲಿ ಹೋಗೋನು? ಎಲ್ಲಿ ಕೂಡ್ಲಿಕ್ಕೆ ಸಾಧ್ಯತೆ ಇಲ್ಲ.
कोर्ट मांगो
ಅದಕ್ಕೆ 5 ವರ್ಷಕ್ಕೊಮ್ಮೆ ಹೋಟ್ ಕೇಳಲಿಕ್ಕೆ ಬರ್ತಾರೆ ಸರ್. ನಾವು ಎಲ್ಲ ಮಾಡ್ತೀವಿ, ಅದನ್ನು ಮಾಡ್ತೀವಿ, ಇದನ್ನು ಮಾಡ್ತೀವಿ, ಆದರೆ ಯಾರು ಏನು ಇಲ್ಲ.
हमें काम
60 ವರ್ಷ ಆಗಿ ಹೋಯ್ತು ಸರ್. ದಯಮಾಡಿ ತಾವರ ಏನಾದ್ರು ವಿನಂತಿ ಮಾಡಿ. ಸುಮಾರು ಇಷ್ಟು ಅರ್ಜಿ 12 ಅರ್ಜಿ ಕೊಟ್ಟಿದ್ದೀನಿ ಸರ್ ನಾನು. 12 ಮನವಿಗಳನ್ನು ಕೊಟ್ಟಿದ್ದೀನಿ, ಎಲ್ಲ ಪ್ರೂವ್ ಅದಾವ ನನ್ನ ಕಡೆಗೆ. ಯಾರು ಏನು ದಾದ ಮಾಡಲಿಲ್ಲ.
ಇಷ್ಟೆಲ್ಲ ಅದಾವು. ಅದಕ್ಕೆ ಯಾರು ಏನು ದಾನ ಮಾಡಲ್ಲ ಅಂತಂದ್ರೆ ಬಡ ಜನ ನಾವು ಏನು ಮಾಡೋಕ್ಕಾಗ್ತದೆ ಸರ್? ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ಆಗಿಬಿಟ್ಟಿವಿ. ನಮ್ಮಷ್ಟಕ್ಕೆ ನಾವೇ ಸ್ವಚ್ಛ ಮಾಡಿಕೊಂಡು ಈಗ ಗುಡಿಗೆ ಸ್ವಚ್ಛತೆ ಆಗ್ತದೆ, ನಮಗೂ ಕೂಡ ರೋಗಾಣುಗೆ ತಡೆಗಟ್ತೈತೆ ಅಂತೂ ನಾವು ಇವತ್ತು ಸ್ವತಃ ನಾವು 12 ಹುಡುಗರು ಕೂಡಿ, ಹೆಣ್ಮಕ್ಳು ಗಂಡ್ಮಕ್ಳು ಕೂಡಿ ಗಟರವನ್ನು ಸ್ವಚ್ಛ ಮಾಡಿದ್ದೀವಿ ಸರ್. ನಾವು ಅದು ಮುನ್ಸಿಪಾಲ್ಟಿ ಕೆಲಸ ನಾವು ಮಾಡಿದ್ದೀವಿ ಸರ್. ಇದಕ್ಕೆ ನಾವು ತಪ್ಪಾದರೆ ನಮಗೆ ಕ್ಷಮೆ ಮಾಡಿ.
ತಮ್ಮ ಹೆಸರು?
ನನ್ನ ಹೆಸರು ಬಾಳಪ್ಪ ಶಿಲ್ಪಿ.